Hi friends, welcome to Grahini all in one by Seema. ನಾನಿವತ್ತು ನಿಮ್ಮ ಜೊತೆ ಒಂದು ಸೂಪರ್ ಆಗಿರೋ ವಾಚನ್ನು ಶೇರ್ ಮಾಡ್ಕೊಳ್ತಾ ಇದ್ದೇನೆ. ಫೈರ್ ಬೋಲ್ಟ್ ಅವ್ರದ್ದು bluetooth calling smart watch ಇದು. ವಾಯ್ಸ್ ಅಸಿಸ್ಟೆಂಟ್ ಕೂಡ ಇದೆ ಇದರಲ್ಲಿ. Thirty five point three M M ಅಂದರೆ one point three nine inch touch display ಇದೆ ಇದಕ್ಕೆ. With inbuilt mic and speaker ಇದೆ. ಗೊತ್ತಾಯ್ತಾ ಫ್ರೆಂಡ್ಸ್? ಸಖತ್ತಾಗಿದೆ ಫ್ರೆಂಡ್ಸ್ ಇದು. ಒಂದ್ಸಲ ನೋಡಿ ನೀವು ವೇರ್ ಮಾಡಿದಾಗಲೂ ಕೂಡ ತುಂಬ ಚೆನ್ನಾಗಿ ಕಾಣಿಸ್ತದೆ. ಹಾಗೆ ಸ್ಯಾರಿ ಮೇಲೆ ಮತ್ತು ಡ್ರೆಸ್ ಮೇಲೆ ಅಥವಾ ವೆಸ್ಟರ್ನ್ ಡ್ರೆಸ್ ಯಾವುದ್ರ ಮೇಲಾದರೂ ನಿಮಗೆ ಇದು ಸೂಟ್ ಆಗ್ತದೆ. ಹಾಗೆ ಡಿಸ್ಪ್ಲೇ ಸ್ವಲ್ಪ ದೊಡ್ಡದಾಗಿರೋದ್ರಿಂದ ಲುಕ್ ಆಗಿ ಕ್ಲಾಸಿಯಾಗಿ ಕಾಣಿಸ್ತದೆ ಫ್ರೆಂಡ್ಸ್. ನೋಡಿ, ಇಲ್ಲಿ ನಾನು ವೇರ್ ಮಾಡಿ ಕಾಣಿಸ್ತಾ ಇದ್ದೇನೆ, ತುಂಬ ಚೆನ್ನಾಗಿದೆ. ಇದು ನಿಮಗೆ ಅಮೆಜಾನ್ನಲ್ಲಿ ಅವೈಲೇಬಲ್ ಇದೆ. ಇದರ ಲಿಂಕನ್ನು ನಾನು ಬೇಕಾದರೆ ನಿಮಗೆ ಶೇರ್ ಮಾಡ್ಕೊಳ್ತೇನೆ ಡಿಸ್ಕ್ರಿಪ್ಷನ್ ಬಾಕ್ ಬಾಕ್ಸಲ್ಲಿ. ಹಾಗೆ ಇದರಲ್ಲಿ ಒಂದು ಕೇಬಲನ್ನು ಕೊಟ್ಟಿರ್ತಾರೆ ಚಾರ್ಜಿಂಗ್ ಮಾಡಲಿಕ್ಕೆ. ತುಂಬ ಉದ್ದ ಉದ್ದವಾಗಿ ಕೊಟ್ಟಿದ್ದಾರೆ ಇದು. ನೀವು ನೋಡಿ, ಇಲ್ಲಿ ಕಾಣಿಸ್ತೇನೆ, ಈಗ ನೋಡ್ತಾ ಇರ್ಬೋದು, ಸುಮಾರು ಉದ್ದ ಕೊಟ್ಟಿದ್ದಾರೆ. ನೀವು ಚಾರ್ಜಿಗೆ ಹಚ್ಕೊಂಡು ಇಡ್ಬೋದು. ಹಾಗೆ ನೋಡಿ, ಒನ್ ಎಂಡಲ್ಲಿ ಈ ಥರ ಮ್ಯಾಗ್ನೆಟಿಕ್ ಇರುವಂಥದ್ದು ಅಟ್ಯಾಚೇಬಲ್ ಸ್ವಿಚ್ಚು, ಹಾಗೆ ಇದನ್ನು ಅಟ್ಯಾಚ್ ಮಾಡಿದ್ರೆ ಆಯಿತು. ಹಾಗೆ ಮತ್ತೊಂದು ಸೈಡ್ ಏನು ಇದು ಕೊಟ್ಟಿದ್ದಾರಲ್ಲ, ಇದನ್ನು ನೀವು ಮೊಬೈಲ್ ಸಾಕೆಟ್ಗೆ ಹಾಕೋಬಹುದು ಈ ಥರ ಚಾರ್ಜನ್ನು ಮಾಡಲಿಕ್ಕೆ. ನೋಡಿ, ಈ ಥರ ಚಾರ್ಜ್ ಮಾಡಿ ಇಟ್ಕೋಬಹುದು. ಇದು ನಂತರ ನೋಡಿ, ಟಚ್ ಟಚ್ ಹೇಗಿದೆ ಅಂತ ಇದ್ರದ್ದು. ಈ ಥರ ಕೆಳಗಿಂದ ನೀವು ಹಿಂಗೆ ಟಚ್ ಮಾಡಿದ್ರೆ ಮೆಸೇಜು, ಮತ್ತು ಈ ಸೈಡ್ ಸ್ವಲ್ಪ ಸೆಟ್ಟಿಂಗ್ಸ್ ಇದೆ, ನಿಮಗೆ ಯಾವುದು ಬೇಕು ಅದನ್ನು ನೀವು ಚೂಸ್ ಮಾಡ್ಕೋಬಹುದು. ಹಾಗೆ ಮೇಲಿಂದ ಈ ಥರ ಇದು ಮಾಡಿದ್ರೆ ನೀವು ಚಾರ್ಜ್ ಎಷ್ಟಿದೆ, ಕಾಲು, ಡಿಸ್ಪ್ಲೇ ಸೆಟ್ಟಿಂಗ್ಸ್ ಎಲ್ಲನೂ ಇದೆ ನಿಮಗೆ. ಹಾಗೆ ಈ ಸೈಡ್ ಹಾರ್ಟ್ ರೇಟ್, ನೀವು ವಾಕ್ ಮಾಡಬೇಕಾದ್ರೆ ಎಲ್ಲ ಪಲ್ಸು ಎಲ್ಲನೂ ಇದು ಮಾಡ್ಬೋದು. ವಾಕ್ ಸ್ಟೆಪ್ಸ್ ಕೂಡ ನೀವು ಮೆಜರ್ ಮಾಡ್ಬೋದು. ನೋಡಿ, ಇಲ್ಲಿ ಸುಮಾರಷ್ಟು ಡಿಸ್ಪ್ಲೇನೂ ಇದೆ ನಿಮಗೆ. ಯಾವುದೇ ಬೇಕಾದರೂ ಡಿಸ್ಪ್ಲೇನ ನೀವು ಚೂಸ್ ಮಾಡಿ ನೀವು ಹಾಕೋಬೋದು. ಯಾವ್ದು ಬೇಕು ಅದನ್ನು ನೀವು ಸೆಟ್ ಮಾಡ್ಕೊಳ್ಳಿಕ್ಕೆ ಅವಕಾಶ ಇದೆ. ಇಲ್ಲಿ ಸುಮಾರಿದೆ, ಹತ್ತಕ್ಕಿಂತ ಹೆಚ್ಚು ಡಿಸ್ಪ್ಲೇನ ಕೊಟ್ಟಿದ್ದಾರೆ. ಒಂದೊಂದು ದಿನ ಒಂದೊಂದು ಡಿಸ್ಪ್ಲೇನ ಸೆಲೆಕ್ಷನ್ ಮಾಡಿ ನೀವು ವೇರ್ ಮಾಡ್ಬೋದು. ಬೆಲ್ಟ್ ಕೂಡ ನೀವು ಬೇಕಂದರೆ ಚೇಂಜ್ ಮಾಡ್ಕೊಳ್ಳಿಕ್ಕೆ ಆಪ್ಷನ್ ಇದೆ. ಗೋಲ್ಡನ್ ಕಲರ್ ಬಾರ್ಡರ್ ಈ ಸೈಡ್ ಔಟ್ ಇರೋದ್ರಿಂದ ಚೆಂದ ಕಾಣಿಸ್ತದೆ ಫ್ರೆಂಡ್ಸ್. ನೋಡಿ, ಒಂದ್ಸಲ ವೇರ್ ಮಾಡಿ, ಹಾಗೆ ಇದನ್ನು ಬೈ ಮಾಡಿ. Okay friends, bye bye, take care.